ಬಿಗ್ ಬಾಸ್ನಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ದೊಡ್ಡ ಮಟ್ಟಿಗೆ ಜಗಳ ಆಗ್ತದೆ. ಈ ಜಗಳದಲ್ಲಿ ಏನಪ್ಪ ನ್ಯಾಯ ಅಂತಂದರೆ, ಇಲ್ಲಿ ನಡೀತಿರೋಂಥ ನೀರು ತುಂಬುವಂಥ ಟಾಸ್ಕ್ನ ವೇಳೆ ಧನುಷ್ ಇದ್ದವನು ಕಾಲಿನಲ್ಲಿ ದೂಕ್ಬಿಡ್ತಾನೆ ಅಲ್ಲಿರುವಂಥ ಒಂದು ನೀರಿನ ಇದನ್ನು. ಆ ನೂಕಿದಂಥದ್ದನ್ನು ಈ ಥರ ನೂಕೋಂಗಿಲ್ಲ, ಈ ಥರ ಮಾಡಿದ್ರೆ ಮೋಸ ಆಗುತ್ತೆ ಅಂತ ಗಿಲ್ಲಿ ಹೇಳಿದ್ರೆ ಅದು ಅಶ್ವಿನಿ ತಂಡ ಆಗಿರುತ್ತೆ. ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಉಸ್ತುವಾರಿಗಳಾಗಿರೋದ್ರಿಂದ ಇನ್ನೊಂದು ಕಡೆ ಅಶ್ವಿನಿ ಇದ್ದಳು, ಏಯ್ ನಿನಗೆ ನೆಟ್ಟಿಗೆ ಮಾಡೋಕ್ಕೆ ಬಂದರೆ ಮಾಡು, ಇಲ್ಲಾಂದರೆ ಮುಚ್ಕೊಂಡು ಹೋಗು ಅಂತ ಈಕೆ ಅನ್ಬೋದು. ಏಯ್ ಹೋಗಮ್ಮ, ನೀನು ಯಾರು ನನಗೆ ಹೇಳೋದಕ್ಕೆ ಅಂತ ಇವನು ಹೇಳ್ತಾನೆ ಗಿಲ್ಲಿ. ಇಲ್ಲಿ ವಿಚಾರ ಏನಪ್ಪ ಅಂದರೆ, ಈ ಒಮ್ಮ ಯಾರಿಗೆ ಬೇಕಾದ್ರೂ ಮರ್ಯಾದೆ ಕೊಡ್ದಂಗೆ ಹೋಗಲ್ಲೋ ಬರಲ್ಲೋ ಆ ಮಗ ಈ ಮಗ ಏನು ಬೇಕಾದ್ರೂ ಅನ್ಬೋದು. ಆದರೆ ಈ ಒಮ್ಮಂಗೆ ಹೋಗಮ್ಮ ಅಂದ್ಬಿಟ್ರೆ ಸಾಕು ಸಿಟ್ಟು ಬಂದ್ಬಿಡುತ್ತೆ. ಏನೋ ಗೊತ್ತಿಲ್ಲ, ಈ ಒಮ್ಮಂಗೆ ವಯಸ್ಸಾಯಿತು ಅನ್ನೋದನ್ನೇನಾದರೂ ಹೇಳಿದ್ರು ಅನ್ನೋದಕ್ಕೆ ಟ್ರಿಗರ್ ಆಗುತ್ತಾ, ಇಲ್ಲ ನಂಗೆ ವಯಸ್ಸಾಯ್ತೈತೆ ಅಂತ ಇವನೇನಾದರೂ ಒತ್ತಿ ಒತ್ತಿ ನಂಗೆ ಹೇಳ್ತಿದ್ದಾನೆ ಅನ್ನೋದ್ರೆ ನನಗೆ ಒಮ್ಮೆ ಹಿಂಗೆ ಏರ್ಕೊಳ್ಳುತ್ತಾ ಗೊತ್ತಿಲ್ಲ. ಆದರೆ ಈ ಒಮ್ಮಗೆ ಮಾತ್ರ ಈ ಒಮ್ಮ ಅಂದ್ಬಿಟ್ರೆ ಮಾತ್ರ ಸಿಟ್ಟು ಬಂದ್ಬಿಡುತ್ತೆ. ಹಂಗಾದ್ರೆ ಬೇರೆಯವ್ರಿಗೇನು ಮಾನ ಮರ್ಯಾದೆ ಇರೋಲ್ವಾ, ಬೇರೆಯವ್ರಿಗೇನು ತಂದೆ ತಾಯಿ ಇರೋದಿಲ್ವಾ, ಯಾಕೆ ಒಮ್ಮ ಹಿಂಗೆ ನಡ್ಕೊಳ್ತಾಳೆ ಎಂಬ ಪ್ರಶ್ನೆಗಳು ಈಗ ಮೂಡುತ್ತೆ ಸ್ನೇಹಿತರೆ. ಆಗ ನೀವೇನಂತ ಇದ್ರ ಬಗ್ಗೆ ಕಮೆಂಟ್ ಮಾಡಿ.